Hi friends, welcome to Vinusiddu vlog. ಇವತ್ತು ನಾನು ನಮ್ಮ ರೋಸ್ ಗಿಡದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ರೋಸ್ ಗಿಡದಲ್ಲಿ ಒಂದು ತುಂಬ ಚೆನ್ನಾಗಿರೋ ರೋಸ್ ಬಿಟ್ಟಿತ್ತು. ಇವನ್ನ ಪಾಟಲ್ಲಿ ಹಾಕಿಟ್ಟಿದ್ದೀವಿ. ನನ್ನ ಮಗ ಹಬ್ಬಕ್ಕೆ ಅಂತ ಹೂ ಕುಯ್ತಾ ಇದ್ದ, ಅವನು ಅವನ ಫ್ರೆಂಡು. ನನ್ನ ಮಗ ಸಣ್ಣ ಸಣ್ಣ ಹೆಲ್ಪ್ ಮಾಡ್ತಾಯಿರ್ತಾನೆ, ನನಗೆ ತುಂಬ ಖುಷಿಯಾಗುತ್ತೆ. ಮತ್ತು ನಾವು ದೀಪಾವಳಿ ಹಬ್ಬನ ಈ ಥರ ಸೆಲೆಬ್ರೇಷನ್ ಮಾಡಿದ್ವಿ, ಸಿಂಪಲ್ಲಾಗಿ ಈ ಥರ ಇತ್ತು. ಮತ್ತು ಸಂಜೆ ಬಸವಣ್ಣನ ಗುಡೀಲಿ ಪೂಜೆನೂ ಸಹ ಇತ್ತು, ಕಡೆ ಕಾರ್ತಿಕ ಇತ್ತು. ಅಲ್ಲೂ ಪೂಜೆ ಮಾಡಿದ್ರು, ಅಲ್ಲೂ ಹೋಗಿದ್ವಿ. ಹೋಗಿ ಹಣ್ಕಾಯಿ ಮುಡಿಸ್ಕೊಂಡು ಫಲಹಾರ ಮಾಡಿಸ್ಕೊಂಡು ಬಂದ್ವಿ. ಅದಾದಮೇಲೆ ಅಲ್ಲೇ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿದ್ರು. ನಾವು ಸ್ವಲ್ಪ ಲೇಟಾಗಿ ಹೋದ್ವಿ. ಅಲ್ಲೆಲ್ಲ ಬಂದಿದ್ದರು, ಬಸವಣ್ಣನ ಗುಡಿಗೆ ಎಲ್ಲರೂ ಬಂದಿದ್ದರು. ಅವರು ಕೊನೆ ದಿವಸ ಈ ಥರ ಪೂಜೆ ಮಾಡಿ, ಗೌರಮ್ಮನೆಲ್ಲ ಪೂಜೆ ಮಾಡಿ, ಮುಂದೆ ಮುತ್ತೈದೆಯರಿಗೆಲ್ಲ ಮನೆಗಿಟ್ಟು ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಈ ಥರ ಕೊಡ್ತಾರೆ. ತುಂಬ ಚೆನ್ನಾಗಿತ್ತು. ಎಲ್ಲ ಕುಂತಿದ್ರು, ಆಚೆಗೆಲ್ಲ ಕುಂತಿದ್ರು. ತುಂಬ ಚೆನ್ನಾಗಿ ಇದಾಯಿತು ಪೂಜೆ. ಪೂಜೆ ಆದಮೇಲೆ ಫಲಾಹಾರ ಆಗಿ ಎಲ್ಲರೂ. ಮತ್ತು ಇಲ್ಲಿ ನಮ್ಮ ದೊಡ್ಡ ದೇವಸ್ಥಾನದಲ್ಲಿ ಸಿದ್ದರಾಮೇಶ್ವರ ಸ್ವಾಮಿಯವರ ಕೊನೆ ಕಾರ್ತಿಕ ಪೂಜೆ, ಕಡೆ ಕಾರ್ತಿಕ ಅಂತೇಳಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಅಲಂಕಾರ ಮಾಡಿ ಮತ್ತು ಅಲ್ಲಿ ದೀಪನ ಮೇಲೆ ಏರಿಸಿರ್ತಾರೆ. ಫಸ್ಟ್ನೇ ದಿವಸ ಈ ಥರ ದೀಪನ ಅಲ್ಲಿ ಹಚ್ಚಿರ್ತಾರೆ. ಕೊನೆ ದಿವಸ ದೀಪ ಹಚ್ಚಿ ಕೆಳಗೆ ಇಳಿಸ್ತಾರೆ. ಇವಾಗ ಕರ್ಪೂರ ಹಚ್ತಾರೆ ಅಲ್ಲಿಗೆ. ಎರಡು ಕಡೆ ಕರ್ಪೂರ ಹಚ್ತಾರೆ. ಇವಾಗ ಅಲ್ಲಿ ಹಚ್ಚಿದ್ರು. ಹಚ್ಚಾದ್ಮೇಲೆ ಈ ಕಡೆ ಬಂದ್ಬಿಟ್ಟು ದೀಪ ಎಲ್ಲ ಇದರಿಂದ ಇದನ್ನು ಮಾಡಿದರು, ಬಾಳೆದಿಂಡು. ಇಲ್ಲಿ ದೀಪನ ಮೇಲಕ್ಕೆ ಏರ್ಸಿರ್ತಾರೆ. ಆ ದೀಪನ ಕೆಳಗೆ ಇಳಿಸೋಕ್ಕೆ ಅಲ್ಲಿಗೆ ಪೂಜೆ ಮಾಡಿ ಮತ್ತೆ ತಮಟ ಫಲಾರ ಅದನ್ನೆಲ್ಲ ಇಟ್ಟು ಕೆಳಗೆ ಇಳಿಸ್ತಾರೆ. ಅಲ್ಲಿಗೆಲ್ಲ ಏನೇನು ಇಡಬೇಕು ಅದನ್ನೆಲ್ಲ ಇಟ್ಟು ಕೆಳಗೆ ಇಳ್ಸೋಕೆ ರೆಡಿ ಮಾಡ್ತಾಯಿದ್ರು. ಊರಿನ ಗೌಡರು ಮತ್ತು ಅಲ್ಲಿನ ಇವು ಫಲಾಹಾರ ಕೊಡೋರು, ಸ್ವಾಮಿ. ಇಲ್ಲಿ ಈ ಥರ ಬಾಳೆಹಣ್ಣು ದಿಂಡಿನಿಂದ ಕಟ್ಟಿ ಸ್ವಾಮಿಯವರು ಕಾಣಂಗೆ ಮಾಡಿರ್ತಾರೆ. ಸಿದ್ದರಾಮೇಶ್ವರ ಸ್ವಾಮಿ ಅದರೊಳಗಾಸಿ ಕಾಣ್ತಾರೆ. ಅಲ್ಲಿಗೆಲ್ಲ ಪೂಜೆ ಮಾಡಿ ಅಲಂಕಾರ ಮಾಡಿರ್ತಾರೆ. ಮತ್ತು ಇಲ್ಲಿ ಮುಂದ್ಗಡೆ ಒಂದು ದೀಪನೂ ಸಹ ಇಟ್ಟಿರ್ತಾರೆ. ಅವರು ಕೆಳ ದೀಪನ ಪೂಜೆ ಎಲ್ಲ ಮಾಡಿ ನೈವೇದ್ಯ ಮಾಡಿ ಕೆಳಗೆ ಇಳಿಸ್ತಾ ಇದ್ದಾರೆ ಗೌಡ್ರು ಮನೆಯವರು ಮತ್ತು ಉಗ್ರಾಣಿ ಮನೆಯವರು ಅಂತ ಹೇಳಿ ಅವರು ಒಂದು ಅರ್ಧಕ್ಕೆ ಇಳಿಸ್ತಾರೆ ಇವಾಗ.
ತುಂಬ ಜನ ಇದ್ದರು. ನನಗಂತೂ ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಜಾಗನೇ ಬಿಡ್ತಾ ಇರಲಿಲ್ಲ. ಹಂಗೂ ಒಂದು ಸ್ವಲ್ಪ ಮಾಡಿಕೊಂಡು ಅಲ್ಲಿ ಸಿದ್ದರಾಮಯ್ಯನವರು ಇದರೊಳಗೆ ಕಾಣ್ತಾ ಕಾಣ್ತಾ ಇದ್ದರು. ಲೈಟಿಂಗ್ಸು ಹಾಕಿದ್ರು ಒಳಗಡೆ, ತುಂಬ ಚೆನ್ನಾಗಿತ್ತು. ಆ ಥರ ಇದೆ ಅಂತ ನೋಡಿ, ಫೋಟೋ ಒಂದು ತುಂಬ ಚೆನ್ನಾಗಿದೆ.
ಸಿದ್ಧರಾಮೇಶ್ವರನಿಗೆ ನಿತ್ಯ ಮಂಗಳ, ಶಿವತತ್ವ ಮೆರೆದ ಗುರುವೆ ಶುಭ ಮಂಗಳ.
ಹೀಗೆ ಅಲ್ಲೊಂದು ನಾನೊಂದು ಫೋಟೋ ಕ್ಲಿಕ್ ಮಾಡಿಕೊಂಡು ಬಂದೆ. ಪ್ಲೀಸ್, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಪ್ಲೀಸ್.
ಸಿದ್ಧರಾಮೇಶ್ವರನಿಗೆ ನಿತ್ಯ ಮಂಗಳ.
ನೆಕ್ಸ್ಟ್ ವಿಡಿಯೋ ಜೊತೆ ಭೇಟಿ.